ಪೂಜೆ ಮಾಡಿಕೊಂಡು ಮೇಕೆ ಬಲಿ ಕೊಟ್ಕೊಂಡು ಆ ಕಾಡಲ್ಲಿ ಮೂರು ಸಲ ಹೋದೆ. ಅಲ್ಲಿರೋರು ತೋರಿಸಿದ್ರು, ವೀರಪ್ಪನ ಹಿಂಗೆ ಬರೋದು, ಇಲ್ಲೇ ಇದು ಮಾಡೋದು, ಇಲ್ಲೇ ಬಲಿ ಕೊಡ್ತಾ ಇದ್ದಿದ್ದು, ಅಮಾವಾಸ್ಯೆ ದಿವಸ ನೋಡಿ ಇವತ್ತು ಅಮಾವಾಸ್ಯೆನೇ. ನಮ್ಮವರು ಈಗ ಪೊಲೀಸ್ನವರು ಟಾರ್ಚರ್ ಮಾಡಿದ್ದಕ್ಕೆ ಅವ್ನು ಹಿಂಗಾದ ಹಂಗೆ ಹಿಂಗೆ ಅಂತ ಏನೋ ಹೇಳಿದ್ಲು. ಅಷ್ಟೊತ್ತಿಗೆ ಪೊಲೀಸ್ನವ್ರು ಅದೆಲ್ಲ ಏನು ಕೇಳಬೇಡಿ ಬನ್ನಿ ಅಂತಂದರು. ನೀವು ಕೆಲವು ಇಂಟ್ರ್ಯೂ ಮಾಡೋಕೆ ಹೋದಾಗ ಕೆಲವು ಜನ ಎಲ್ಲ ಸುತ್ತಿ ಬಳಸಿ ಏನೇನೋ ಮಾತಾಡಿ. ವೀರಪ್ಪನ ಹೆಂಡ್ತಿನ ಮೇಡಮ್ ನಾನು ಕೆ ಆರ್ ಹಾಸ್ಪಿಟ್ಲಲ್ಲಿ ಇಂಟ್ರ್ಯೂ ಮಾಡಿದೆ. ಪಾಯ್ಸನ್ ಆಗೋಗ್ಬಿಟ್ಟು ನೀರು ಹಲ್ಲಿಗಳು ಬಿದೋಗಿತ್ತು, ಆ ವಾಟರ್ ಏನೋ ಕುಡಿದ್ಬಿಟ್ಲು ಅಂದ್ಬಿಟ್ಟು ಕರ್ಕೊಬಂದು ಅವರು ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಪ್ಪ ಮೈಸೂರವ್ರು ನೀವು ಬೈಬಿಟ್ಬಿಡ್ತೀರಾ ಅಂದರು. ಇಲ್ಲ ಸರ್ ನೀವು ಹಾಕಿ ಇಕ್ಬಿಟ್ಟಿರಾ ಆಮೇಲೆ ಅಂತಂದೆ. ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದೆ, ತಮಿಳ್ನೆಲ್ಲ ಪೇಸ್ರೆ ಅಂತ. ಎನ್ನಾಚಿ ಸೊಲ್ಲಮ್ಮ ಏನಕ್ಕೆ ಒಡಂಬೆಲ್ಲ ಇಪ್ಪಡಿ ಆಚೆ ಸರ್ ತಣ್ಣಿ ಕುಡ್ಚಿಟ್ಟೆ ರೊಂಬ ಪೆರೆಸು ತೊಟ್ಟಿ ನಿಮ್ಮ ಯಜಮಾನ್ರು ಏನು ಎತ್ತ ಹೇಳು, ನಾವು ಪೇಪರ್ ಅವರೆಲ್ಲ ಬರಿತೀವಿ ಅಂತದಕ್ಕೆ ಅದೆಲ್ಲ ಬೇಡ ಸರ್, ಇಲ್ಲಿ ನಾವು ಹೇಳೋದೆಲ್ಲ ತಪ್ಪಾಗೋಗ್ಬಿಡುತ್ತೆ, ಯಾರು ನಂಬಲ್ಲ ಅಂತ ಅಂದ್ಬಿಟ್ಟು ವೀರಪ್ಪನ ಹೆಂಡತಿ ಮುತ್ತುಲಕ್ಷ್ಮಿನೂ ನೋಡಿದ್ವಿ, ವೀರಪ್ಪನೂ ನೋಡಿದ್ವಿ. ತಾಯಿ ಅವ್ರಿಗೆಲ್ಲ ಹೇಳ್ದೆ ಹಿಂಗೆ ಸಿಕ್ಕಿದ್ದ ಹಿಂಗೆ ಹಿಂಗೆ ಅಂತ. ಏ ಹೋಗು ನಿನ್ಗೆ ಯಾಕೆ ಸಿಗ್ತಾನೆ ಬಂದು ಕಾಡಲ್ಲಿ ಅವನು ಹಂಗೆ ಹಿಂಗೆ ಸುಮ್ಮನೆ ಸುಳ್ಳು ಹೇಳ್ತೀಯ ಹಂಗೆ ಹಿಂಗೆ ಅಂತಂದರು.
ಸುಮ್ನೆ ಸುಳ್ಳು ಹೇಳ್ತಾ ಇದ್ದೀರಾ?
ವೀರಪ್ಪನ ಹೆಂಡ್ತಿನ ಮೇಡಮ್ ನಾನು ಕೆ ಆರ್ ಹಾಸ್ಪಿಟ್ಲಲ್ಲಿ ಇಂಟರ್ವ್ಯೂ ಮಾಡಿದೆ.
ಹೇಗೆ? ಯಾವ ಸಂದರ್ಭದಲ್ಲಿ?
ಮುತ್ತುಲಕ್ಷ್ಮಿನ ಅಲ್ಲಿ ಹಾಂ ಮೈಸೂರಲ್ಲಿ ಅಡ್ಮಿ ಅವಳು ಜೈಲಿಗೆ ಕರ್ಕೊಂಬಂದಿದ್ರು ಮುತ್ತುಲಕ್ಷ್ಮಿ ಅರೆಸ್ಟ್ ಆದಾಗ.
ಇಲ್ಲಿ ಅರೆಸ್ಟ್ ಆದಾಗ?
ಎಲ್ಲಿ ಪುಣಜನೂರು ಫಾರೆಸ್ಟಲ್ಲಿ ಅರೆಸ್ಟ್ ಆದ್ಲು.
ಹಾ, ಗೊತ್ತಾಯ್ತು.
ಐದು ಜನ ಹಿಡ್ಕೊಟ್ರು ಗೊತ್ತಾ ಅವಳನ್ನ ಪುಣಜನೂರು ಒಳಗಡೆಗೆ, ಹಳ್ಳಿ ಒಳಗಡೆ ಬಂದು ಸಿಕ್ಕಾಕೊಂಡು
ಹ್ಮ್. ಆಮೇಲೆ ವೀರಪ್ಪನ ಆಮೇಲೆ ಡೆತ್ ಮಾಡ್ತಾನಲ್ಲ, ಅವ್ರನ್ನೆಲ್ಲ ಸಾಯ್ಸಾಕ್ತಾರಲ್ಲ.
ಅವತ್ತು ರಾತ್ರಿನೇ ಹೋಗಿ ಎಂಟು ಜನಕ್ಕೆ ಹೊಡಿತಾನೆ ಅವನು, ಹೊಡೆದು ಸಾಯಿಸ್ತಾನೆ.
ಹ್ಮ್ ಹ್ಮ್. ಹ್ಮ್.
ಆ ಎಮ್ಮನ್ನ ಕರ್ಕೊಂಬಂದು ಇಲ್ಲಿ ಹಾಕಿದ್ರು.
ಓಕೆ.
ಆವಾಗ ಅವಳು ಏನೋ ಪಾಯ್ಸನ್ ಆಗೋಗ್ಬಿಟ್ಟು ನೀರು ಹಲ್ಲಿಗಳು ಬಿದೋಗಿತ್ತು, ಆ ವಾಟರ್ ಏನೋ ಕುಡಿದ್ಬಿಟ್ಲು ಅಂದ್ಬಿಟ್ಟು ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ಲು. ಆವಾಗ ನಮ್ಮ ಮೇಯರ್ ಆಗಿದ್ದು ಶಂಕರ್ಲಿಂಗೇಗೌಡರು, ಸೈಕಲ್ ಶಂಕರ್ಲಿಂಗೇಗೌಡರು ಅಂತ.
ಹ್ಮ್ ಹ್ಮ್.
ಅವ್ರು ಮೇಯರ್ ಆಗಿದ್ರು, ಸೈಕಲ್ ಹೊಡ್ಕೊಂಬಿಟ್ಟು ಬಂದ್ಬಿಡೋರು ಕಾರ್ಪೊರೇಷನ್ಗೆ.
ಓಕೆ. ಹ್ಮ್.
ಆವಾಗ ಅವ್ರ ಜೊತೆ ಅವರು ನನ್ನ ಕರ್ಕೊಂಡೋದ್ರೆ, ನೀನು ತಮಿಳ್ ಮಾತಾಡ್ತೀರ ಬಾಯ್ಲಿ ವೀರಪ್ಪನ ಹೆಂಡ್ತಿದ್ದಾಳೆ ಏನಾಯಿತು ಕೇಳು ಅಂತ ಅಂದ್ಬಿಟ್ರು.
ಹ್ಮ್.
ಆವಾಗ ಕೆ ಆರ್ ಹಾಸ್ಪಿಟ್ಲಲ್ಲಿ ವುಮೆನ್ಸ್ ಬೆಡ್ ವಾರ್ಡಲ್ಲಿ ಜೈಲ್ ವಾರ್ಡಲ್ಲಿ ಮಲಗಿದ್ಲು.
ಹ್ಮ್.
ಆವಾಗ ಹೋಗಿ ಕೇಳಿದ್ದು, ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದೆ, ತಮಿಳ್ನೆಲ್ಲ ಪೇಸ್ರೆ ಅಂತ.
ಹ್ಮ್.
ಎನ್ನಾಚಿ ಸೊಲ್ಲಮ್ಮ ಏನಕ್ಕೆ ಒಡಂಬೆಲ್ಲ ಇಪ್ಪಡಿ ಆಚೆ ಐತೇನು ಸರ್ ತಣ್ಣಿ ಕುಡ್ಚಿಟ್ಟೆ ರೊಂಬ ಪೆರೆಸು ತೊಟ್ಟಿ ಹಂಗೆ ಉಳ್ಳೆ ಎಲ್ಲ ಇದು ಹಲ್ಲಿ ಬಿದ್ದಿತ್ತು ಅಂತ ಅವರು ಇದರಲ್ಲಿ ಹೇಳಿದ್ರು.
ಹ್ಮ್.
ಆ ವಾಟ್ರ್ ನಮ್ಗೆ ಸಪ್ಲೈ ಮಾಡಿದ್ದಾರೆ ಎರಡು ದಿವಸದಿಂದ, ಅದು ನಮಗೆ ಒಡಂಬೆಲ್ಲ ಇಪ್ಪಡಿ ಆಚೆ ವಾಂತಿ ಇದೆಲ್ಲ ಆಯಿತು ಅಂತಂದ್ಬಿಟ್ಟು ಹೇಳಿದ್ರು.
ಹ್ಮ್.
ಅದು ಡೀಟೇಲಾಗಿ ಹೇಳಮ್ಮ ಅಂತಂದ್ಬಿಟ್ಟು ಆವಾಗ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಕ್ಯಾಸೆಟ್ಸು, ಆವಾಗ ಅದರಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಬಂದು ಇದು ಮಾಡಿ ಆಮೇಲೆ ಇವರು ಜೈಲಿಗೆ ಶಂಕರಲಿಂಗೇಗೌಡರು ಭೇಟಿ ಕೊಟ್ಟು ಇದನ್ನು ಮಾಡಿ ಮಿನಿ ತನ್ವೀರ್ ಸೇಠ್ ಅವ್ರ ತಂದೆ ಅಜಿತ್ ಸೇಠ್ ಅಂತಿದ್ರು, ಅವರೆಲ್ಲ ಹೋಗಿ ಆ ಕಾನ್ಸ್ಟಿಟ್ಯೂನ್ಸಿ ಅದು ಎನ್ ಆರ್ ಮೋಲಾ ಕಾನ್ಸ್ಟಿಟ್ಯೂನ್ಸಿ ಅವ್ರು ಹೋಗಿ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಇದು ಮಾಡಿ ಈ ಅಮ್ಮಂಗೆ ಐದಾರು ದಿವಸ ಆದಮೇಲೆ ಎಲ್ಲ ಇದಾಗಿ ಡಿಸ್ಚಾರ್ಜ್ ಆಯಿತು.
ಹ್ಮ್. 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 ಹ್ಮ್.
ಅವಾಗ ಕೇಳಿದೆ ನಮ್ಮ ಪುರುಷನ ಸೊಲ್ಲುಮಾ ಅಂತ, ಅದೆಲ್ಲ ಹಿಂಗೆ ಸೊಲ್ಲ വേണ്ട ಸಾರ್ ಹಿಂಗೆ ಅಂದರೆ ನಿಮ್ಮ ಯಜಮಾನ್ರು ಏನು ಎತ್ತ ಹೇಳು, ನಾವು ಪೇಪರ್ ಅವರೆಲ್ಲ ಬರಿತೀವಿ ಅಂತದಕ್ಕೆ ಅದೆಲ್ಲ ಬೇಡ ಸಾರ್, ಇಲ್ಲಿ ನಾವು ಹೇಳೋದೆಲ್ಲ ತಪ್ಪಾಗೋಗ್ಬಿಡುತ್ತೆ, ಯಾರು ನಂಬಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಹೇಳಿದ್ಲು.
ಹ್ಮ್. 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 ಏನ್ ಒಪಿನಿಯನ್ ಇತ್ತು ಅವಾಗ ಅವ್ರ ಯಜಮಾನ್ರ ಬಗ್ಗೆ ಅವಳು?
ಅದೇ ಅರ್ಜುನ ಸತ್ತೋಗಿದ್ದ, ಅದೇ ಈ ಥರ ಎಲ್ಲ ಆಗಿದೆ, ನಮ್ಮವರು ಈಗ ಪೊಲೀಸ್ನವರು ಟಾರ್ಚರ್ ಮಾಡಿದ್ದಕ್ಕೆ ಅವ್ನು ಹಿಂಗಾದ ಹಂಗೆ ಹಿಂಗೆ ಅಂತ ಏನೋ ಹೇಳಿದ್ಲು.
ಹ್ಮ್.
ಅಷ್ಟೊತ್ತಿಗೆ ಪೊಲೀಸ್ನವ್ರು ಅದೆಲ್ಲ ಏನು ಕೇಳಬೇಡಿ ಬನ್ನಿ ಅಂತಂದರು.
ಓ, ಪೊಲೀಸಲ್ಲಿ ಇದ್ದಾರೆ.
ಪೊಲೀಸ್ ಸುತ್ತ ಇರ್ತಾರಲ್ವಾ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಬರುತ್ತೆ ತಮಿಳು, ಅರ್ಥ ಆಗುತ್ತೆ ಬರದೇ ಇದ್ರು.
ಹ್ಮ್ ಹ್ಮ್ ಹ್ಮ್. ಅರ್ಥ ಆಗುತ್ತೆ.
ಹಾಂ, ಅದಕ್ಕೆ ಆಮೇಲೆ ಚಾಮರಾಜನಗರದ ಒಬ್ಬ ಪಿ ಸಿ ಇದ್ದ, ಗಡಿ ಅಲ್ವಾ ತಮಿಳ್ ಬರುತ್ತೆ ಸಾರ್, ಅದೆಲ್ಲ ಏನು ಕೇಕ ಬೇಡ ವಾಂಗ ಸಾರ್ ಅಂತಂದ. ಸರಿ ಅಂದ್ಬಿಟ್ಟು ಬಂದ್ವಿ.
ಮತ್ತೆ ಅದೇ
ಮತ್ತೆ ಅಂದ್ಬಿಟ್ಟು ವೀರಪ್ಪನ ಹೆಂಡತಿ ಮುತ್ತುಲಕ್ಷ್ಮಿನೂ ನೋಡಿದ್ವಿ, ವೀರಪ್ಪನೂ ನೋಡಿದ್ವಿ. ಅರ್ಜುನನ್ ಕೋರ್ಟಿಗೆ ಕರ್ಕೊಂಬಂದಿದ್ರು ಮೈಸೂರು ಕೋರ್ಟ್ಗೆ ಹಾಜರುಪಡ್ಸೋಕ್ಕೆ, ಅವರು ನೋಡಿದ್ವಿ. ನಕ್ಕೀರ ಶಿವಸುಬ್ರಹ್ಮಣ್ಯ ನೋಡಿ ಇಲ್ಲ ಮೇಡಮ್, ಇಲ್ಲ ಇಲ್ಲ ಸಿಕ್ಕಲಿಲ್ಲ.
ಅರ್ಜುನನ ಏನಾದ್ರು ಮಾತಾಡ್ಸಿದ್ರ?
ಅದೆಲ್ಲ ಹೇಳ್ಬಾರ್ದು. ಅರ್ಜುನನ್ ಏನಿದ್ರು ಕೋರ್ಟ್ ಒಳಗಡೆ ಕರ್ಕೊಂಡೋಗಿದ್ದು, ಕರ್ಕೊಂಬಂದಿದ್ದು. ಇನ್ನು ಪೊನ್ನಾಚಿ ಮಹದೇವಸ್ವಾಮಿ ಅವ್ರು ನೋಡಿದ್ವಿ, ಅವರು ಬಂದಿದ್ರಲ್ಲ ಆವಾಗ ಅವರು ನೋಡಿದ್ವಿ.
ಹ್ಮ್. ಈ ಶಿವಸುಬ್ರಹ್ಮಣ್ಯನ ಯಾವಾಗ ನೋಡಿದ್ ನಕ್ಕೀರನ?
ಹಾಂ, ಶಿವಸುಬ್ರಹ್ಮಣ್ಯಂ ನೋಡಿದ್ದು ನಾವು ಕೋರ್ಟಲ್ಲೇ. ಅವರು ಬಂದು ಇಲ್ಲಿ ಸಾಕ್ಷಿ ಹೇಳಬೇಕಾಗಿತ್ತು ಕೋರ್ಟ್ಗೆ, ಫೋಟೋ ಇದೆಲ್ಲ ನಾವೇ ತೆಗೆದಿದ್ದು ಅಂದ್ಬಿಟ್ಟು ಸಾಕ್ಷಿ ಹೇಳಬೇಕಾಗಿತ್ತು ಆವಾಗ.
ಹಾಗಾದ್ರೆ ನೀವು ಫೋಟೋ ಏನಾದ್ರು ಪ್ರಿಂಟ್ ಮಾಡಿದ್ರೆ ನೀವು ಸಾಕ್ಷಿ ಹೇಳ್ಬೇಕಿತ್ತು.
ಖಂಡಿತ ಖಂಡಿತ ಅದೇ ಉದ್ದೇಶಕ್ಕೇ ನಮಗೆ ನಾವು ಮಾತಾಡಿಕೊಂಡು ಫೋಟೋಗಳೆಲ್ಲ ಯಾವುದೂ ಪಬ್ಲಿಷ್ ಮಾಡೋಕ್ಕೆ ಹೋಗಲಿಲ್ಲ ಅಂದೆ. ಕಡೆಗೆ ಅದರ ರೋಲನ್ನು ಡೆವಲಪಿಂಗ್ ಮಾಡಿಸ್ಬಿಟ್ಟು ನಮ್ಮ ರಾಜು ತೆಗೆದು ಬಾಕ್ಸಲ್ಲಿ ಹಾಕಿದ್ದಾನೆ, ಇವತ್ತಿಗೂ ಸಿಕ್ಕಿಲ್ಲ. ಅದೇನಾದ್ರು ಸಿಕ್ಬಿಟ್ಟಿದ್ರೆ ನಿಮ್ಗೆ ಇವತ್ತಿಲ್ಲಿ ಮೇಡಮ್ ನೋಡಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಅವ್ರ ಮಗಳಿಗೆ ಇವತ್ತಿಗೂ ಸ್ಟುಡಿಯೋನಲ್ಲಿ ಕೇಳ್ತಾ ಇದ್ದೀವಿ, ಅದೊಂದು ಚೂರು ಸಿಕ್ಕಿದ್ರೆ ಕೊಡಮ್ಮ, ನಾವು ತೊಗೊಂಡೋಗಿ ಪ್ರಿಂಟ್ ಹಾಕ್ಸಿ ಬೇಕಾದವ್ರಿಗೆ ತೋರಿಸ್ಬೋದು ಅಂತಂದ್ಬಿಟ್ಟು.
ಸಿಗ್ಲಿ.
ಹ್ಞೂ ಕೊಡ್ತೀನಿ ಕೊಡ್ತೀನಿ ಅಂತಾಳೆ, ಇನ್ನೂ ಸಿಗ್ತಾಯಿಲ್ಲ.
ರಾಜ್ಕುಮಾರ್ ಕಿಡ್ನಾಪ್ ಆದಾಗ ಏನಾದ್ರು ಹೋಗಿದ್ರಾ ಕಾಡೊಳಗೆ?
ಇಲ್ಲ ಮೇಡಮ್, ರಾಜ್ಕುಮಾರ್ ಕಿಡ್ನಾಪ್ ಆದಾಗ ಕಾಡಿಗೆ ಹೋಗಲಿಲ್ಲ, ಅವ್ರ ಮನೆಗೆ ಹೋದ್ವಿ ನಾವು. ಫೋಟೋಗಳು ತೆಕ್ಕೊಂಬರೋದಕ್ಕೆ ಪೇಪರ್ಗೆ ಬೇಕಲ್ವಾ, ನಾನು ರಾಜು ಅವರೆಲ್ಲ ಹೋಗಿ ಬೈಕಲ್ಲೇ ಹೊಟ್ಟೋದ್ವಿ. ಇಲ್ಲಿಂದ ಸೀದಾ ಚಾಮರಾಜನಗರ ಸತ್ಯಮಂಗಲ ರೋಡು ಇಳಿದ್ಬಿಟ್ಟು ಹಾಂ ಸೀದಾ ಗಾಜನೂರು ಸುವರ್ಣಾವತಿ ಜಲಾಶಯ ರೈಟ್ ಸೈಡ್ ಕಟ್ ಮಾಡಿ ಅವ್ರ ಮನೆಗೆ ಹೋಗಿ ಸೀದಾ ಎಲ್ಲ ಶೂಟ್ ಮಾಡ್ಕೊಂಡು, ಎಲ್ಲೆಲ್ಲಿಂದ ಕರ್ಕೊಂಡೋದ್ರು ಅಂತೆಲ್ಲ ಶೂಟ್ ಮಾಡ್ಕೊಂಡು, ನೆಗೆಟಿವ್ ಕಾಲ ಆವಾಗಲೂ ಶೂಟ್ ಮಾಡ್ಕೊಂಡು ಬಂದ್ವಿ.
ಗಾಜನೂರು ಸೀದಾ.
ಆಮೇಲೆ ಡಿಜಿಟಲ್ ಬಂದಿದ್ದು. ಅಂದರೆ ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಹೋದ್ವಿ. ಭೀಮ್ನಮಾತ್ಸೆ ಮುಗ್ದಿತ್ತು ಮಾರನೇ ದಿವಸ. ಹಿಂಗೆಲ್ಲ ಟಿ ವಿನಲ್ಲಿ ಅವಾಗ ಉದಯ ಟಿ ವಿ ನ್ಯೂಸ್ ಒಂದೇ ಇದ್ದಿದ್ದು ನ್ಯೂಸ್ ಚಾನಲಲ್ಲಿ, ದೂರದರ್ಶನ ಇದ್ದಿದ್ದು, ಯಾವುದು ಬೇರೆ ಚಾನಲ್ ಇರಲಿಲ್ಲ. ಅವಾಗ ಏನು ಮಾಡಿದ್ವಿ, ಬೆಳಿಗ್ಗೆ ಹೋಗ್ಬಿಟ್ಟು ಸಾಯಂಕಾಲ ಒಂದು ಆರು ಗಂಟೆಗೆಲ್ಲ ವಾಪಸ್ ಫೋಟೋ ತೆಕ್ಕೊಂಡು ಮೈಸೂರಿಗೆ ಬಂದ್ಬಿಟ್ವಿ.
ಓಕೆ. ವೀರಪ್ಪನ್ ಡೆತ್ ಆದಾಗ ನೋಡ್ಬೇಕಂತ ಕ್ಯೂರಿಯಾಸಿಟಿ.
ಮೇಡಮ್ ವೀರಪ್ಪನ್ ಡೆತ್ ಆದಾಗ ಪಾಪರ್ಪಟ್ಟಿಗೆ ಹೋಗಿದ್ವಿ ಮೇಡಮ್.
ಓಕೆ.
ಅಂದರೆ ಡೆತ್ ಆಯಿತು ಅಂತ ಗೊತ್ತಾಯಿತು. ಪಾಪರ್ಪಟ್ಟಿ, ಧರ್ಮಪುರಿ ಪಾಪರ್ಪಟ್ಟಿ ಅಂತಿದೆ ಅಲ್ಲ, ಗೊತ್ತಿತ್ತು ಧರ್ಮಪುರಿಯಿಂದ ಪಾಪರ್ಪಟ್ಟಿಗೆ ಹೋಗೋದು ಈಸಿ, ಸೇಲಂ ಇದೆಯಲ್ಲ.
ಹುಡ್ಕೊಂಡು ಹೋದ್ರಾ? ಅಲ್ಲಲ್ಲ, ಡೆತ್ ನೋಡ್ಲಿಕ್ಕೆ ಹೋದ್ರ ಸಾವು?
ಹಾಂ, ನೋಡಿ ನೋಡಲಿಕ್ಕೆ ಅಂತಂದರೆ ನೋಡ್ಲಿಕ್ಕೆ ಹೋದ್ವಿ, ಅಷ್ಟರಲ್ಲಿ ಮಾರ್ಚರಿಗೆ ತಂದುಬಿಟ್ಟಿದ್ರು. ಹಾಂ, ಅಷ್ಟರಲ್ಲಿ ಮಾರ್ಚರಿಗೆ ತಂದಾಗೋಗಿತ್ತು.
ಓಕೆ ಓಕೆ.
ಒಳಗಡೆ not allowed any photographers and journalist ಅಂತ ಅಂದ್ಬಿಟ್ಟಿದ್ರು.
ಫೋ ಕ್ಯಾಮ್ರಾ ಇಟ್ಟೋಗ್ಬೇಕಿತ್ತು ಸರ್.
ಇಲ್ಲ ಏನು ಮಾಡಿದ್ರು ಒಳಗೆ ಬಿಡಲಿಲ್ಲ.
ಓಕೆ.
ಫೋಟೋಗಳು ಯಾರ ಹತ್ರನೂ ಇವತ್ತಿಗೂ ವೀರಪ್ಪಂದು ಹೆಂಗೆ ಸತ್ತ ಏನು ಸತ್ತ ಅವರೇ ರಿಲೀಸ್ ಮಾಡಿರೋ ಫೋಟೋಗಳು ಬಿಟ್ಟರೆ ಬೇರೆ ಥರ ಫೋಟೋ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಪಾಪರ್ಪಟ್ಟಿ ಹೋಗಿದ್ವಿ, ಧರ್ಮಪುರಿ ಸೇಲಮ್ ಹುಡುಕೊಂಡು ಪಾಪರ್ಪಟ್ಟಿ ಮೈಸೂರಿಂದ ಬೈಕಲ್ಲಿ.
ಮೈಸೂರಿಂದ?
ನಮ್ಗೆ ಅವಾಗೆಲ್ಲ ಹೀರೋ ಹೋಂಡಾ ಮೇಡಮ್, ತುಂಬ ನಮಗೆ ಜೀಪ್ ಇದ್ದಂಗೆ ಇತ್ತು Hero Honda. K A zero six E fifty eight number, Tumakuru registration ಗಾಡಿ ಹನ್ನೆರಡು ಸಾವಿರ ಕೊಟ್ಟು ತೊಗೊಂಡಿದ್ದು.
okay.
ಹೀರೋ ಹೋಂಡಾ ಬೇಕು ಬೇಕು ಅಂದ್ಬಿಟ್ಟು ಫಸ್ಟು ರೋಡ್ ಕಿಂಗ್ ಇತ್ತು, ಅದು ಬರೀ ಮೂವತ್ತು ಕಿಲೋಮೀಟ್ರ್ ಕೊಡ್ತಿತ್ತು, ಎಲ್ಲ ಕಡೆ ಹೋಗ್ತಿದ್ವಿ, ಸಾಲಲ್ಲ ಅಂದ್ಬಿಟ್ಟು ಇದು ಅರವತ್ತೈದು ಎಪ್ಪತ್ತು ಕೊಡ್ತಿತ್ತಲ್ವ. Hero Honda C D hundred second hand ಒಂದು ಓಡೋಗಿ ಇದು ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು ರೋಡ್ ಕಿಂಗು, ಹತ್ತು ಸಾವಿರ ರೂಪಾಯಿಗೆ ಸೇಲ್ ಮಾಡಿದ್ವಿ ಇವತ್ತು ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ. ಈಗ ಡಿ ಕೆ ಶಿವಕುಮಾರ್ ಅವರು ಅವ್ರ ಹಳೆ ಗಾಡಿ ಕಾಲೇಜ್ ಡೇಸಲ್ಲಿ ಓಡಿಸ್ತಾ ಇದ್ದಿದ್ದು ರೆಡಿ ಮಾಡಿಸ್ಕೊಬಿಟ್ಟಿದ್ದಾರೆ. ಹಾರ ಹಾಕ್ಬಿಟ್ಟು ಇದು ನನ್ನ ಕಾಲೇಜು ಡೇಸಲ್ಲಿ ಓಡಿಸ್ತಿದ್ದಿದ್ದು ಗಾಡಿ ಅಂದರು.
ಓಕೆ.
ಬೆಂಗಳೂರಿಂದ ನನ್ನ ಕಸಿನ್ ಮೋಹನ ಅಂದ್ಬಿಟ್ಟು ಸಂಯುಕ್ತ ಕರ್ನಾಟಕದಲ್ಲಿ ವರ್ಕ್ ಮಾಡ್ತಾನೆ, ಅವ್ನು ಫೋಟೋ ತೋರಿಸ್ತಾ ನನಗೆ.
ಹ್ಮ್ ಹ್ಮ್
ಆ ಥರ ಆಗಿ ಇಷ್ಟೆಲ್ಲ ಆಗಿತ್ತು ಮೇಡಮ್. ಸುಮಾರು ಜನ ಕೇಳಿದ್ರು, ಕೆಲವು ನೋಡದೇ ಇರೋದನ್ನು ನಾವು ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು.
ಹೌದು.
ನಾವು ಏನು ಕಣ್ಣಲ್ಲಿ ನೋಡಿರ್ತೀವಿ ಅಷ್ಟು ಮಾತ್ರ ಹೇಳಬೇಕು. ಸುಮ್ಮನೆ ನೀವು ಕೆಲವು ಇಂಟ್ರ್ಯೂ ಮಾಡೋಕೆ ಹೋದಾಗ ಕೆಲವು ಜನ ಎಲ್ಲ ಸುತ್ತಿ ಬಳಸಿ ಏನೇನೋ ಮಾತಾಡಿದ್ದಾರೆ. ಅಯ್ಯೋ ಮೇಡಮ್ ಕೇಳ್ತಿದ್ರು ಇದು ಯಾಕೆ ಹಿಂಗೆ ಹೇಳ್ತೀರಾ, ಈ ಥರ ಅಲ್ಲ ಈ ಥರ, ಬಟ್ ನಾವೇನು ಹೇಳಂಗಿಲ್ಲ, ಅವ್ರು ಏನೋ ಹೇಳ್ತಾರೆ. ಮೇಡಮ್ ಅದು ಅಟ್ಟಾಸ ಪಿಕ್ಚರ್ ಬಂತು ನೋಡಿ, ನಮ್ಮ ರಮೇಶ್ ಅವ್ರು ತೆಗೆದ್ರಲ್ಲ, ಅವಾಗಲಿಂದ ಇದು ವೀರಪ್ಪಂದು ಸ್ಟಾರ್ಟ್ ಆಯಿತು ಮೇಡಮ್.
ಹ್ಮ್ ಹ್ಮ್.
ವೀರಪ್ಪನ್ ಮೇನಿಯಾ ಸ್ಟಾರ್ಟ್ ಆಗೋದು, ಯೂಟ್ಯೂಬ್ಗೆ ಹಾಕೋದು. ಫಸ್ಟು ಶಿವಸುಬ್ರಹ್ಮಣ್ಯಂ ಹಾಕ್ದ, ಅವನದು ಚಾನಲ್ ಇದೆ, ಶಿವಸುಬ್ರಹ್ಮಣ್ಯಂ ಚಾನಲ್ ಸ್ಟಾರ್ಟ್ ಮಾಡಿದ್ದಾನೆ, ಅವನದೇ ಶಿವಸುಬ್ರಹ್ಮಣ್ಯಮ್ದು ಚಾನಲ್ ಇದೆ.
ನಕ್ಕೀರನ್ನ ಶಿಶು. ಹ್ಮ್ ಹ್ಮ್.
ಅದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇನ್ನೊಬ್ರು ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಜಾಸ್ತಿ ಓಡ್ತಾ ಇರೋದು ಇವಾಗ ನಿಮ್ಮದೇ ಜಾಸ್ತಿ ಓಡ್ತಾ ಇರೋದು ನನಗೆ ತಿಳಿದ ಮಟ್ಟಿಗೆ.
ನಾವು ತಕ್ಕ ಮಟ್ಟಿಗೆ ಮಾಡಿದೀವಿ ಸರ್.
ಹಾಂ, ಇಷ್ಟಾಗಿ ಬಂದ್ವಿ. ಆಮೇಲೆ ಮಾಮೂಲಿ ಮಾಡಿ ಇವಾಗಲೂ ಜರ್ನಲಿಸಮ್ ಮಾಡ್ಕೊಂಡು ಫೋಟೋ ಗೀಟೋ ಮಾಡ್ಕೊಂಡು ಇದ್ದೀವಿ.
Super sir, super.
ಹಾಂ, ಇಷ್ಟೇ.
ಅಂದ್ರೆ ನನ್ಗೊಂದು ಖುಷಿ ಆಯ್ತು ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಮೀಟ್ ಮಾಡಿದ್ರಿ ಅಂದ್ರಲ್ಲ, ಅದೊಂದು ಖುಷಿ ಆಗಿದೆ.
ಖಂಡಿತ ಮೇಡಮ್, ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟು ನಾವು ಅವ್ರನ್ನ ನೋಡಿ. ಬಟ್ ನಮಗೆ ಏನಾದ್ರು ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಅಪ್ಪ ಅಮ್ಮ ಇದ್ದಾರೆ, ನಾವೇ ದೊಡ್ಡ ಮಗ, ಹೊಡೆದಾಕರು ಹೊಡೆದಾಕೊಳ್ಳಿ, ಈಗ ಸಿಗಾಕೊಂಬಿಟ್ಟಿದ್ದೀವಲ್ವಾ. ಈಗ ಒಂದು ಆನೆ ಕೈ ಸಿಗಾಕೊಂಡಿರ್ತೀವಿ, ಬಚಾವ್ ಹೋಗ್ಬಿಟ್ರೆ ನಮಗೆ ರೀ ಬಾರ್ನ್ ಆದಂಗೆ. ಅವ್ನು ನಮಗೇನು ಮಾಡಲಿಲ್ಲ, ಜಾಸ್ತಿ ಹಿಂಗೆ ನಿಕ್ಕಾದಂಗೆ ಪೋ ಉಳಿಯಪ್ಪೋ ಹಿಂಗೆ ಉಳ್ಳಪ್ಪೋ, ಅದು ಕ್ಯಾಮ್ರಾ ಎಲ್ಲ ಹಿಂಗೆ ವೆಚ್ಚಿಟ್ಪೋ, ನಾ ಪೋರೆ ಅப்புறம் ಎತ್ಕೋ ಅಂತ ಹೇಳ್ದೆ ಅಷ್ಟೇ.
ಹ್ಮ್, ಅಷ್ಟೇ ಹೇಳಿದ್ದ.
ಹೇಳ್ದ ಎನ್ನ ಇರ್ಕ ಸಾಪಿಡಿರ್ಕ ಕೊಡುವಂಗೆ ಅಂತ ಅಂದ್ಬಿಟ್ಟು ಎರಡು ಪ್ಯಾಕೆಟ್ ಎತ್ಕೊಂಡು ಹೋದರು. ಒಂದು ಬಾಟ್ಲು ನೀರು ತಗೊಂಡು ನಾವೊಂದು ಮೂರು ಪ್ಯಾಕೆಟು ಹೊರಗಡೆ ಬಂದು ರವಿ ಬೆಳಗೆರೆ ಸರ್ ಕಾರಲ್ಲಿ ತಿನ್ಕೊಂಡ್ವಿ. ಅವರು ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಪ್ಪ, ಮೈಸೂರವ್ರು ನೀವು ಬೈಬಿಟ್ಬಿಡ್ತೀರಾ ಅಂದರು. ಇಲ್ಲ ಸರ್ ನೀವು ಹಾಕಿಕ್ಬಿಟ್ಟಿರಾ ಆಮೇಲೆ ಅಂತಂದೆ. ಯಾವುದು ಫೋಟೋಗಳೇನೂ ಹಾಕಲಿಲ್ಲ
ನೀವು ನಿಮ್ಗೆ ಯಾವಾಗ ಅನ್ಸಿದ್ದು ಎಲ್ಲಾರ ಹತ್ರನೂ ಹೇಳ್ಕೊಬೇಕು ಅಂತ, ವೀರಪ್ಪನ್ ಮೀಟ್ ಮಾಡ್ದೆ ಅಂತ?
ಮೇಡಮ್. ನನಗೆ ನಮ್ಮ ವೀರಪ್ಪನ ಅಂದರೆ ಮನೇಲಿ ಗೊತ್ತಾಯಿತು, ನಮ್ಮ ತಾಯಿಯವ್ರಿಗೆಲ್ಲ ಹೇಳ್ದೆ ಹಿಂಗೆ ಸಿಕ್ಕಿದ್ದ ಹಿಂಗೆ ಹಿಂಗೆ ಅಂತ. ಏ ಹೋಗು, ನಿನ್ಗೆ ಯಾಕೆ ಸಿಗ್ತಾನೆ ಬಂದು ಕಾಡಲ್ಲಿ ಅವನು ಹಂಗೆ ಹಿಂಗೆ ಸುಮ್ಮನೆ ಸುಳ್ಳು ಹೇಳ್ತೀಯ ಹಂಗೆ ಹಿಂಗೆ ಅಂತಂದರು.
ಸುಮ್ನೆ ಸುಳ್ಳು ಹೇಳ್ತಾ ಇದ್ದೀರಾ?
ಈಗ ಸಾಕ್ಷಿ ಇದ್ದರೆ ಅಲ್ವಾ ನಾವು ಕೊಡಬೇಕು, ಏನು ಮಾಡೋಕ್ಕೂ ಆಗೋದಿಲ್ಲ ಇವತ್ತಿನ ದಿವಸ ಸಾಕ್ಷಿ ಇಲ್ಲ. ಅವಾಗಿನ ಥರ ಮೊಬೈಲ್ ಇದ್ದಿದ್ರೆ ಹೆಂಗೋ ಮಾಡಿ ಶೂಟ್ ಮಾಡ್ಕೊಂಬಿಟ್ಟು ಕದ್ದು ತೊಗೊಂಬಂದು ತೋರಿಸ್ತಿದ್ವಿ. ಅವಾಗೆಲ್ಲ ನೆಗೆಟಿವ್ ಕಾಲ. ಇವತ್ತಿಗೂ ಅಲ್ಲಲ್ಲ, ಈಗ ನಿಂತ್ಕೊಂಡಿರೋ ಫೋಟೋ ಹುಡುಗಿ ಹತ್ರ ಒಬ್ಳ ಹತ್ರನೇ ಇರೋದು, ತೆಗ್ಗಿ ಆ ಹುಡುಗಿ ಹತ್ರ ಸಿಕ್ಬಿಟ್ರೆ ನಮಗೆ ಅವರು ನೆಗೆಟಿವ್ ಹುಡುಕ್ತಾನೆ ಇದ್ದಾಳೆ.
ಕದ್ದೇನಕ್ಕೆ ಅವರೇ ಡೈರೆಕ್ಟಾಗಿ ಕೊಟ್ಟಿದ್ಮೇಲೆ ಕದ್ದ? ಓ, ಅವರಿಗೂ ಸಿಕ್ಕಿಲ್ಲ, ಹುಡುಕ್ತಾ ಇದ್ದಾರೆ.
ನಮ್ಮ ರಾಜು ಮಗಳು ಇವತ್ತಿಗೂ ಹುಡುಕ್ತಾನೆ ಇದ್ದಾಳೆ, ಸಿಕ್ಕಿಲ್ಲ.
ಹ್ಮ್.
ಹಂಗಾಗಿ ನಮ್ಮ ಹುಡುಗ್ರ ಹತ್ರ ಎಲ್ಲ ಹೇಳಿದ್ವಿ ಅಂತ, ಅಯ್ಯೋ ಬಿಡು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡ ಸುಮ್ಮನೆ ಅದೆಲ್ಲ ಕಾಂಟ್ರವರ್ಸಿಗಳಾಗ. ಅವಾಗ ತುಂಬ ಇದಿತ್ತು ಮೇಡಮ್, ಏನಂತಂದರೆ ಅವ್ರ ಬಗ್ಗೆ ಮಾತಾಡಿದ್ರೆ, ಅವ್ರ ಬಗ್ಗೆ ಕೇಳಿದ್ರೆ ಹಾಂ ಪೊಲೀಸ್ ಕೇಸು.
ತುಂಬಾ ಸ್ಟ್ರಿಕ್ಟ್. ಕೋರ್ಟಿಗೆ ಹೋಗ್ಬೇಕು, ಪೊಲೀಸ್ ಕೇಸು, ಯಾಕಪ್ಪ ಬೇಕು?
ಹಾಂ ಯಾ ಮೇಡಮ್, ಅಲ್ಲಿ ಬಂದು ಕೂತ್ಕೊಂಡು ಪೂಜೆ ಮಾಡಿಕೊಂಡು ಮೇಕೆ ಬಲಿ ಕೊಟ್ಕೊಂಡು ಆ ಕಾಡಲ್ಲಿ ಮೂರು ಸಲ ಹೋದೆ. ಅಲ್ಲಿರೋರು ತೋರಿಸಿದ್ರು, ವೀರಪ್ಪನ ಹಿಂಗೆ ಬರೋದು, ಇಲ್ಲೇ ಇದು ಮಾಡೋದು, ಇಲ್ಲೇ ಬಲಿ ಕೊಡ್ತಾ ಇದ್ದಿದ್ದು, ಅಮಾವಾಸ್ಯೆ ದಿವಸ ನೋಡಿ ಇವತ್ತು ಅಮಾವಾಸ್ಯೆನೇ, ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗೋದು.
ಹ್ಮ್.
ಅಲ್ಲಿ ಮೂಲ ಅಲ್ಲಿಗೆ ಬರಲ್ಲ ಜನ ಜಾಸ್ತಿ ಅಂದ್ಬಿಟ್ಟು ಕಾಟು ಬನ್ನಾರಿ ಅಮ್ಮ ಅಂತ ಅಂದ್ಬಿಟ್ಟಿದೆ. ನಿಮಗೆ ಅದ್ರದ್ದು ಫೋಟೋ ನನ್ನ ಲ್ಯಾಪ್ಟಾಪಲ್ಲಿದೆ, ಕಳಿಸ್ಕೊಡ್ತೀನಿ, ಅದನ್ನು ತೋರಿಸಿ.
ಕಳಿಸ್ಕೊಡಿ.
ನೀವು ನೆಕ್ಸ್ಟ್ ಏನಾದ್ರು ಹೋಗ್ಬೇಕಾದ್ರೆ ನಾನು ಎವ್ರಿ ಮಂತ್ ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಬಣ್ಣಾರಿಗೆ ಹೋಗ್ತೀನಿ.
ಪ್ಲಾನ್ ಮಾಡೋಣ.
ಆವಾಗ ಬಂತು ಅಂದರೆ ಏನಾರು ಮಾಡಿ ಪರ್ಮಿಷನ್ ತೊಗೋತೀನಿ, ನೀವು ಒಳಗಡೆ ಹೋಗ್ಬಿಟ್ಟು ಜನಗಳಿಗೆ ತೋರಿಸಿ ವೀರಪ್ಪನ ಇಲ್ಲಿ ಬಂದು ಪೂಜೆ ಮಾಡಿ. ನಿನಗೆ ಪ್ರತಿಯೊಂದು ಅವನು ಹೇಳಿದ್ದು ನನಗೆ ಒಂದೊಂದು ಸ್ಪಾಟು ಗೊತ್ತು, ಅವ್ನು ಎಲ್ಲಿ ಕೂತ್ಕೋತಿದ್ದ, ಎಲ್ಲಿ ಬಲಿ ಕೊಡ್ತಿದ್ದ ಮೇಕೆನ, ಆಮೇಲೆ ಎಲ್ಲಿ ಅಡುಗೆ ಮಾಡಿಸ್ತಿದ್ದ, ಎಲ್ಲಿ ಊಟ ಕೊಡ, ಅಷ್ಟು ಜಾಗನೂ ನಂಗೆ ಗೊತ್ತು. ಅಲ್ಲೊಂದು ಬಾವಿ ಇದೆ, ಬಾವಿ
ಮೇಕೆ ಮೇಕೆ ಬಲಿ ಕೊಡ್ಬೇಕಂದ್ರೆ ಅಷ್ಟು ಜನ ಒಂದು ಟೀಮಲ್ಲಿ ಯಾವಾಗ ಇದ್ರಲ್ಲ ಆ ಟೈಮಲ್ಲೇನು?
ಹಾಂ ಬೆ ತೊಗೊಂಬರೋ ಕಾ ಅಲ್ಲಿ ಸುತ್ತಮುತ್ತ ಕಾಡಿ ತೊಗೊಂಬಂದು ಮೇಕೆಗಳು ಅವರೇ ಕೊಡೋರು. ಹಳ್ಳಿ ಸುತ್ತಮುತ್ತ ಹಳ್ಳಿ ಅಲ್ವಾ, ಮೇಕೆ ತೊಗೊಂಬಂದರೆ ಅವ್ರು ಫುಡ್ ಸಪ್ಲೈ ಮಾಡೋರು, ಅವರು ಕೊಡೋರು. ಪೂಜೆ ಮುಗಿಸ್ಕೊಂಡು ಎಲ್ಲ ಇದು ಮಾಡಿ ಬಲಿ ಕೊಟ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋನು.
ಓಕೆ, ವೀರಪ್ಪನ್ ಡೆತ್ ಆದ್ಮೇಲೆ ನಿಮ್ದು ವೈಲ್ಡ್ ಲೈಫ್ ಫೋಟೋಗ್ರಫಿ ಜರ್ನಿ ನಿಲ್ಸಿದ್ರಾ ಅಥವಾ ಹಾಗೇನೆ ಕಂಟಿನ್ಯೂ ಆಗ್ತಾ ಇತ್ತಾ?
ಮೇಡಮ್ ಒಂದು ಎರಡು ಮೂರು ವರ್ಷ ನಿಲ್ಲಿಸ್ಬಿಟ್ಟಿದ್ವಿ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಇವಾಗ.
ಏನಕ್ಕೆ ಸತ್ತೋಗ್ಬಿಟ್ಟ ಅಂತ ನಿಲ್ಸ್ಬಿಟ್ರಾ ಸರ್?
ಹಂಗಂತಲ್ಲ, ಅಂದರೆ ನಾವು ಸ್ವಲ್ಪ ಬ್ಯುಸಿ ಆಗ್ಬಿಟ್ವಿ ಈ ಕಡೆಗೆ.
ಓಕೆ,
ಒಂದು ಮೂರ್ನಾಲ್ಕು ವರ್ಷ ನಿಲ್ಲಿಸಿದ್ವಿ, ಇವಾಗ ಪುನಃ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ.
ಸೂಪರ್ ಸರ್.
ಹಾಂ, ಸ್ಟಾರ್ಟ್.
ಓಕೆ, ಖುಷಿ ಆಯಿತು sir, thank you. ನಿಮ್ಮ ಜೊತೆ ಇದು
Thank you madam. ಹೌದು, ಒಳಗಡೆ ಹೋಗಿ ಇವಾಗೇನು ವೀರಪ್ಪನ ಕಾಟ ಇಲ್ಲ, ಪರ್ಮಿಷನ್ ತೊಗೊಂಡು ಒಳಗಡೆ ಒಳಗಡೆ ಹೋಗಿ ನೀವು ಬೂದಿ ಪಡ್ಗೆಲ್ಲ ಪರ್ಮಿಷನ್ ತೊಗೊಂಡು ಹೋಗಿದ್ದೀರಾ, ನಂಗೆ ಗೊತ್ತಾಯಿತು.
ಪರ್ಮಿಷನ್ ಇಲ್ದಲ್ಲೇ ಒಳಗಡೆ ಹೋಗೋಕ್ಕಾಗಲ್ಲ. ಹಾಂ, ಅದೆಲ್ಲ ಪರ್ಮಿಷನ್ ತಗೊಂಡು ಹೋಗಿದ್ವಿ.
ನನ್ನ ಒಂದು ನಾನು ಹೋದಾಗ ಮೊನ್ನೆ ಹೇಳಿದ್ರು ಹಿಂಗೆ ಒಬ್ಬರು ಲೇಡಿ ಇವೆಲ್ಲ ಬಂದಿದ್ರು ಅಂತ, ನನ್ನ ಫ್ರೆಂಡೇ ನಂದಿನಿ ಅಂದ್ಬಿಟ್ಟು ಅಂತ ಹೇಳಿದೆ.
ಹ್ಞೂ ಹ್ಞೂ ಪರ್ಮಿಷನ್ ಇಲ್ದಲೆ ಎಲ್ಲಿ ಸರ್, ರೂಲ್ಸನ್ನು ಬ್ರೇಕ್ ಮಾಡೋಕ್ಕಾಗಲ್ಲ ಇವಾಗ.
ಪರ್ಮಿಷನ್ ಇಲ್ಲದೆ ಹೌದು ಬ್ರೇಕ್ ಮಾಡಬಾರ್ದು. ಇಲ್ಲ, ನಾವು ಇವ್ರುಗಳು ಹೇಳ್ದಾಗ್ಲೂ ಒಂದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.